ಪದ್ಮಾಸನ ಸ್ಥಿತೇ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತ ಮಹಾಲಕ್ಷ್ಮೀ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ಇಂದು ಶ್ರೀಕೃಷ್ಣ ದ್ವೈಪಾಯನ ವಿರಚಿತ ಶ್ರೀಮದ್ ದೇವಿ ಭಾಗವತದ ತೃತೀಯ ಸ್ಕಂದದಲ್ಲಿ ಹೇಳಲ್ಪಟ್ಟಿರುವ ಉಪಥ್ಯ ಎಂಬಾತನ ಕಥೆಯನ್ನು ನಾವು ಕೇಳೋಣ. ಜನಮೇಜಯ ಮಹಾರಾಜನಿಗೆ ಶ್ರೀಕೃಷ್ಣ ದ್ವೈಪಾಯನ ಮುನಿಯು ದೇವಿ ಭಾಗವತದ ಕಥೆಯನ್ನು ಹೇಳುತ್ತಾ ದೇವಿಯ ಏಕಾಕ್ಷರ ಮಂತ್ರದಿಂದ ವಿಶೇಷ ಶಕ್ತಿಯನ್ನು ಪಡೆದ ಕಥೆಯನ್ನು ಹೇಳುತ್ತಾನೆ. ಆಗ ಜನಮೇಜಯ ರಾಜನು ಮಹರ್ಷಿಯನ್ನು ಉದ್ದೇಶಿಸಿ, ಮಹರ್ಷಿ, ನೀನು ಭಗವತಿ ಆದಿಶಕ್ತಿಯ ಮಹಿಮೆಯನ್ನು ಹೇಳಿದೆ. ಬ್ರಹ್ಮ, ವಿಷ್ಣು, ಮಹೇಶ್ವರರು ಸೃಷ್ಟಿಸ್ಥಿತಿ ಲಯಗಳಿಗೆ ಕಾರಣರೆಂದು ಹೇಳಿರುವೆ. ನೀನು ಈ ವಿಷಯವನ್ನು ವಿವರವಾಗಿ ತಿಳಿಸಬೇಕು ಎಂದು ಕೇಳಿದನು. ಜನಮೇಜಯನು ಹೀಗೆ ವಿಚಾರಿಸಿದ ಬಳಿಕ ವ್ಯಾಸ ಮಹರ್ಷಿಯು ಸ್ವಲ್ಪ ಹೊತ್ತು ವಿಚಾರ ಮಾಡಿ ಬಳಿಕ, ಪರೀಕ್ಷಿತ ನಂದನ, ಈ ವಿಷಯ ಅತ್ಯಂತ ಜಟಿಲವಿದೆ. ನಾನು ನಾರದ ಮುನಿ ಹೇಳಿದ ವಿಷಯವನ್ನು ನಿನಗೆ ತಿಳಿಸುವೆನು. ಕೆಲವು ಜ್ಞಾನಿಗಳು ಬ್ರಹ್ಮನೇ ಎಲ್ಲಕ್ಕೂ ಕಾರಣವೆಂದು ಹೇಳುವರು. ಕೆಲವರು ವಿಷ್ಣು ಸರ್ವೋತ್ತಮ ಎನ್ನುವರು. ಶಿವೋಪಾಸಕರು ಶಿವನೇ ಅಧಿದೈವ ಎನ್ನುತ್ತಾರೆ. ಕೆಲವರು ಭಗವತಿ ಮಹಾಮಾಯೆಯೇ ಸರ್ವತಂತ್ರ ಸ್ವತಂತ್ರಳು, ಸೃಷ್ಟಿ ಸ್ಥಿತಿ ಲಯಗಳನ್ನು ಏರ್ಪಡಿಸುವವಳು ಅವಳೇ ಎಂದು ಹೇಳುವರು. ಕೆಲವರು ಇಂದ್ರನನ್ನು, ಕೆಲವರು ಗಣರಾಜ ಗಣೇಶನನ್ನು, ಕೆಲವರು ಸೂರ್ಯನನ್ನು ಆರಾಧಿಸುವರು. ಹಾಗೂ ಎಷ್ಟೋ ಆಚಾರ್ಯರು ಭವಾನಿಯು ಸಂಪೂರ್ಣ ಮನೋರಥವನ್ನು ಪೂರ್ಣ ಮಾಡುವಳೆಂದು ಹೇಳುವರು. ಬ್ರಹ್ಮನೊಡನೆ ಅವಳ ಅಭೇದ ಸಂಬಂಧವಿರುವುದು. ಸೃಷ್ಟಿಸ್ಥಿತಿ ಲಯಾದಿ ಕಾರ್ಯಗಳಲ್ಲಿ ಅವಳು ಸಂಲಗ್ನಳಾಗಿರುವಳು. ಅವಳು ವಿಶ್ವದ ಅಧೀಶ್ವರಿಯು ಎಂದು ಭಾವಿಸುವರು. ಆದರೆ ಪರಬ್ರಹ್ಮನೇ ದೇವಿಯು, ದೇವಿಯೇ ಪರಬ್ರಹ್ಮನೂ ಆಗಿರುವರು. ಬ್ರಹ್ಮ ಹಾಗೂ ಶಕ್ತಿ ಅಭೇದವಾಗಿದ್ದಾರೆ. ಆದಿಶಕ್ತಿಯೇ ಗೌರಿ, ಬ್ರಾಹ್ಮಿ, ರೌದ್ರಿ, ವಾರಾಹಿ, ವೈಷ್ಣವಿ, ಶಿವ, ವಾರುಣಿ, ವಾಸವಿ ಮೊದಲಾದ ಹೆಸರುಗಳಿಂದ ಕರೆಯಲ್ಪಡುವಳು. ಜಲದಲ್ಲಿ ಶೀತಲತೆಯನ್ನು, ಅಗ್ನಿಯಲ್ಲಿ ಉಷ್ಣತೆಯನ್ನು, ಸೂರ್ಯನಲ್ಲಿ ಪ್ರಕಾಶವನ್ನು ಅವಳೇ ಉಂಟು ಮಾಡಿರುವಳು. ಅವಳ ಶಕ್ತಿಯಿಂದಲೇ ತ್ರಿಮೂರ್ತಿಗಳು ಸೃಷ್ಟಿಸ್ಥಿತಿ ಲಯಾದಿ ಕಾರ್ಯಗಳನ್ನು ಮಾಡುವರು. ಎಲ್ಲ ದೇವತೆಗಳು, ಮಾನವರು ಅವಳ ಶಕ್ತಿಯಿಂದಲೇ ಕಾರ್ಯಸಾಫಲ್ಯ ಹೊಂದುವರು. ಆ ಆದಿಮಾಯೆಯು ಬ್ರಹ್ಮನಿಗೆ ಮಹಾಸರಸ್ವತಿಯನ್ನು, ವಿಷ್ಣುವಿಗೆ ಮಹಾಲಕ್ಷ್ಮಿಯನ್ನು, ರುದ್ರನಿಗೆ ಮಹಾಕಾಳಿಯನ್ನು ಪತ್ನಿ ರೂಪವಾಗಿ ಅರ್ಪಿಸಿರುವಳು. ಕುರುಶ್ರೇಷ್ಠ, ಕರುಣಾಮಯಿಯು ಕಲ್ಯಾಣಮಯಿಯೂ ಆದ ಜಗದಂಬೆಯ ನಾಮೋಚ್ಚರಣೆ ಮಾಡಿ ಬಹುಜನರು ಸಾಫಲ್ಯ ಹೊಂದಿರುವರು. ಅವಳ ನಾಮದ ಒಂದು ಅಕ್ಷರವನ್ನು ಉಚ್ಚರಿಸಿ ಮನೋಸಿದ್ಧಿಯನ್ನು ಮಾಡಿಕೊಂಡ ಒಂದು ಕಥೆಯನ್ನು ನಿನಗೆ ಹೇಳುವೆನು, ಕೇಳು ಎಂಬುದಾಗಿ ಹೇಳಿ ಕಥೆಯನ್ನು ಹೀಗೆ ಮುಂದುವರಿಸುತ್ತಾನೆ. ಕೋಸಲ ದೇಶದಲ್ಲಿ ದೇವದತ್ತ ಎಂಬ ಒಬ್ಬ ಬ್ರಾಹ್ಮಣನಿದ್ದನು. ಅವನು ಪುತ್ರ ಪ್ರಾಪ್ತಿಗಾಗಿ ಪುತ್ರಕಾಮೇಷ್ಟಿ ಯಾಜ ಯಾಗವನ್ನು ಆರಂಭಿಸಿದನು. ಯಜ್ಞದಲ್ಲಿ ಮುನಿವರ ಸುಹೋತ್ರನನ್ನು ಬ್ರಹ್ಮನನ್ನಾಗಿಯೂ, ಯಾಜ್ಞವಲ್ಕನನ್ನು ಅಧ್ವರ್ಯುವನ್ನಾಗಿಯೂ, ಬೃಹಸ್ಪತಿಯನ್ನು ಹೋತೃವನ್ನಾಗಿಯೂ, ಪೈಲನನ್ನು ಪ್ರಸ್ತೋತನನ್ನಾಗಿಯೂ ಅವನು ನಿಯಮಿಸಿದನು. ಸಾಮವೇದದ ಗಾನ ಮಾಡುವ ಮುನಿಶ್ರೇಷ್ಠ ಗೋಮಿಲನು ಉದ್ಗಾತನಾಗಿ ಏಳು ಸ್ವರಗಳೊಡನೆ ರಥಂತರ ಮಂತ್ರದ ಉಚ್ಚಾರಣ ಮಾಡತೊಡಗಿದ್ದನು. ಅವನು ತ್ವರಿತ ಸ್ವರದಿಂದ ಮಂತ್ರಗಾನ ಮಾಡತೊಡಗಿದ್ದನು. ಮೇಲಿಂದ ಮೇಲೆ ಶ್ವಾಸವನ್ನೆಳೆದುಕೊಳ್ಳುತ್ತಾ ಮಂತ್ರೋಚ್ಚರಣೆ ಮಾಡುವ ಸಂದರ್ಭದಲ್ಲಿ ಸ್ವರಭಂಗವಾಯಿತು. ಕೂಡಲೇ ದೇವದತ್ತನು ಸಂತಪ್ತನಾಗಿ, ಪುತ್ರಕಾಮೇಷ್ಟಿ ಯಾಗವನ್ನು ನಾನು ಪ್ರಾರಂಭಿಸಿರುವೆನು. ಈ ಸಕಾಮ ಯಜ್ಞದಲ್ಲಿ ಸ್ವರಹೀನ ಮಂತ್ರೋಚ್ಚರಣೆ ಮಾಡತೊಡಗಿರುವೆ, ನೀನು ಮಹಾಮೂರ್ಖನಿರುವೆ ಎಂದು ಮಾತಾಡಿದನು. ಈ ಮಾತಿನಿಂದ ಗೋಮಿಲನು ಕೋಪಗೊಂಡು, ನಿನಗೆ ಶಬ್ದಶೂನ್ಯ ಮಹಾಮೂರ್ಖನಾದ ಮಗನು ಜನಿಸುವನು ಎಂದು ಶಾಪ ಕೊಟ್ಟನು. ತರುವಾಯ ಉಸಿರು ಎಳೆದುಕೊಳ್ಳುವಾಗ ಬಿಡುವಾಗ ಆದ ಸ್ವರಭಂಗದಿಂದ ನಾನು ಅಪರಾಧಿಯಾಗುವುದಿಲ್ಲ, ಹೀಗಿದ್ದು ನೀನು ಕಟು ವಚನಗಳನ್ನಾಡಬಹುದೇ ಎಂದು ಪ್ರಶ್ನಿಸಿದನು. ಮಹಾತ್ಮ ಗೋಮಿಲನ ಶಾಪದಿಂದ ದೇವದತ್ತನು ಭಯಭೀತನಾದನು. ಅವನು ಖೇದಗೊಂಡು, ವಿಪ್ರವರ, ನೀನು ನನ್ನ ಮೇಲೆ ಹೀಗೆ ಕುಪಿತನಾಗಿ ಶಾಪ ಕೊಡಬಹುದೇ? ನನಗೆ ಮೂರ್ಖಪುತ್ರನು ಜನಿಸಿದರೆ ನನ್ನ ಗತಿಯೇನು? ಮೂರ್ಖಪುತ್ರನು ಜನಿಸುವುದಕ್ಕಿಂತ ಪುತ್ರಹೀನನಾಗಿರುವುದೇ ಮೇಲು ಎಂದು ಹೇಳಿದನು. ತನ್ನನ್ನು ಕ್ಷಮಿಸು, ಉದ್ಧರಿಸು ಎಂದು ಗೋಮಿಲನ ಕಾಲಿಗೆ ಬಿದ್ದು ಬಹುಪರಿಯಾಗಿ ಪ್ರಾರ್ಥಿಸಿದನು. ಗೋಮಿಲನು ದಯಾಘನ ಮುನಿಯು. ದೇವದತ್ತನ ದೀನವಾಣಿಯಿಂದ ಬೇ ಬೇಡಿಕೊಂಡದ್ದರಿಂದ ಅವನ ಹೃದಯವು ಕರಗಿತು. ಅವನು, ನಿನ್ನ ಪುತ್ರನು ಮೊದಲು ಮೂರ್ಖನಾದರೂ ಹಿಂದಿನ ಮಹಾಪಂಡಿತನಾಗುವನು ಎಂದು ಅವನಿಗೆ ಉಶಾಪ ಕೊಟ್ಟನು. ಯಜ್ಞದ ಪೂರ್ಣಾಹುತಿಯಾಯಿತು. ಎಲ್ಲ ಬ್ರಾಹ್ಮಣರು ಸಂಭಾವನೆ ಹೊಂದಿ ಹೊರಟು ಹೋದರು. ದೇವದತ್ತನ ಸಾಧ್ವಿಯಾದ ಪತ್ನಿಯು ಗರ್ಭಧಾರಣೆ ಮಾಡಿ ನವಮಾಸ ತುಂಬುತ್ತಲೇ ಪುತ್ರರತ್ನನನ್ನು ಪ್ರಸವಿಸಿದಳು. ದೇವದತ್ತನಿಗೂ ಅವನ ಪತ್ನಿಯಾದ ರೋಹಿಣಿಗೂ ಸಂಭ್ರಮವಾಯಿತು. ಬಾಲಕನ ಜಾತಕರ್ಮವು ನಡೆಯಿತು. ಮಗನಿಗೆ ಉಪಥ್ಯ ಎಂಬ ನಾಮಕರಣವಾಯಿತು. ಮಗುವು ಬೆಳೆದ ಮೇಲೆ ಯಜ್ಞೋಪವೀತ ಸಂಸ್ಕಾರವು ನೆರವೇರಿತು. ತರುವಾಯ ದೇವದತ್ತನು ಅವನನ್ನು ವೇದಾಧ್ಯಯನಕ್ಕಾಗಿ ಗುರುಗಳ ಬಳಿಗೆ ಕಳುಹಿಸಿದನು. ಅವನ ಗುರುಗಳು ಬಹುಪರಿಯಾಗಿ ಪ್ರಯತ್ನಿಸಿದರೂ ವೇದ ಮಂತ್ರಗಳಲ್ಲಿಯ ಒಂದು ಶಬ್ದವೂ ಅವನ ಬಾಯಿಯಿಂದ ಹೊರಡಲಿಲ್ಲ. ಹನ್ನೆರಡು ವರ್ಷಗಳವರೆಗೆ ಅಧ್ಯಯನ ಮಾಡಿದರೂ ಉಪತ್ಯನಿಗೆ ಸಂಧ್ಯಾವಂದನೆಯ ಮಂತ್ರವೂ ಸಹ ಬರಲಿಲ್ಲ. ದೇವದತ್ತನು ದುಃಖ ಸಾಗರದಲ್ಲಿ ಮುಳುಗಿದನು. ಉಪತ್ಯನನ್ನು ಅವನ ತಂದೆ ತಾಯಿಗಳು ಹೀಯಾಳಿಸತೊಡಗಿದರು. ಜನರೆಲ್ಲ ನಿಂದನೆ ಮಾಡತೊಡಗಿದರು. ಇದರಿಂದ ಜಿಗುಪ್ಸೆ ಹೊಂದಿದ ಉಪತ್ಯನು ಮನೆಯನ್ನು ತೊರೆದು ವನಕ್ಕೆ ತೆರಳಿದನು. ಅವನು ಗಂಗಾ ನದಿಯ ತಟದಲ್ಲಿ ಒಂದು ಪವಿತ್ರವಾದ ಸ್ಥಳದಲ್ಲಿ ಪರ್ಣಕುಟೀರವನ್ನು ಕಟ್ಟಿಕೊಂಡು ಕಂದಮೂಲಗಳನ್ನು ಭಕ್ಷಿಸುತ್ತಾ ಕಾಲಾಯಾಪನ ಮಾಡತೊಡಗಿದನು. ಅವನಿಗೆ ಜಪತಪಗಳ ಜ್ಞಾನವಿದ್ದಿಲ್ಲ. ಆಚಮನ ವಿಧಿಯೂ ಸಹ ಅವನಿಗೆ ತಿಳಿದಿಲ್ಲ. ಸತ್ಯ ಮಾತಾಡುವ ಅಭ್ಯಾಸವನ್ನು ಅವನು ಇಟ್ಟುಕೊಂಡಿದ್ದನು. ಎಂತಹ ಸಂದರ್ಭದಲ್ಲಿಯೂ ಅವನು ಸುಳ್ಳು ಆಡುತ್ತಿರಲಿಲ್ಲ. ಅವನ ಈ ವೃತ್ತಿಗಾಗಿ ಜನರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅವನನ್ನು ಸತ್ಯವ್ರತ ಉಪತ್ಯನೆಂದು ಕರೆಯುತ್ತಿದ್ದರು. ಹೀಗೆ ಸ್ವಲ್ಪ ಸಮಯ ಕಳೆದಾಗ ಒಂದು ದಿನ ಉಪತ್ಯನು ವಾಸಿಸುತ್ತಿದ್ದ ಸ್ಥಳದಲ್ಲಿ ಪುಳಿಂದನ ಬಾಣದಿಂದ ಗಾಯಗೊಂಡ ವನವರಾಹವು ಬಂದು ಬಿದ್ದಿತು. ಅದು ಅಲ್ಲಿಂದ ಕಷ್ಟಪಟ್ಟು ತೆವಳಿಕೊಂಡು ದಟ್ಟ ಅಡವಿಯಲ್ಲಿ ಮರೆಯಾಯಿತು. ಗಾಯಗೊಂಡ ಹಂದಿಯು ರಕ್ತವನ್ನು ಸುರಿಸುತ್ತಾ ಹೊರಟಿದ್ದನ್ನು ಕಂಡು ಉಪತ್ಯನ ಕರುಳು ಕರಗಿತು. ಅವನು ದಡ್ಡನಾಗಿದ್ದರೂ ಪರಮ ದಯಾಳುವಾಗಿದ್ದನು. ವರಾಹದ ಗಾಯವನ್ನು ನೋಡಿ ಅವನ ಕರುಣೆ ಉಕ್ಕಿ ಅದೃಷ್ಟದಿಂದ ಅವನು ಐ ಎಂದು ಭಗವತಿ ಜಗದಂಬೆಯ ಬೀಜಾಕ್ಷರವನ್ನು ಉಚ್ಚರಿಸಿದನು. ಅವನಿಗೆ ಸಾರಸ್ವತ ಬೀಜಮಂತ್ರದ ಜ್ಞಾನವೇ ಇರಲಿಲ್ಲ. ಅವನ ದುಃಖಿತ ಹೃದಯದಿಂದ ಹಾಗೆ ಉಚ್ಚರಿಸಿದ್ದನು. ಕೂಡಲೇ ಅಪತ್ಯನಲ್ಲಿ ಜ್ಞಾನೋದಯವಾಯಿತು. ಸತ್ಯವ್ರತನು, ವಿರಕ್ತನು, ನಿರ್ಮಲಾಂತಃಕರಣಿಯೂ ಆದ ಉಪತ್ಯನು ಅದೇ ಕ್ಷಣದಲ್ಲಿ ಜ್ಞಾನಿಯಾದನು. ಗೋವಿಲ ಮುನಿಯ ಉಶಾಪವು ಫಲಕಾರಿಯಾಗಿತ್ತು. ಸ್ವಲ್ಪ ಹೊತ್ತಿನಲ್ಲಿ ಅಲ್ಲಿಗೆ ಬಂದ ಪುಳಿಂದನು ಉಪತ್ಯನ ಮುಂದೆ ಕೈ ಜೋಡಿಸಿ, ದ್ವಿಜವರ, ಒಂದು ವರಾಹವು ನಿನ್ನ ಪರ್ಣಶಾಲೆಯ ಮುಂದೆ ಹೋಯಿತು. ದಯಮಾಡಿ ಅದು ಎಲ್ಲಿದೆ ಎಂಬುದಾಗಿ ಹೇಳಿ. ಅದು ನನ್ನ ಬೇಟೆ. ನನ್ನ ಹೆಂಡತಿ ಮಕ್ಕಳು ಹಸಿವೆಯಿಂದ ಬಳಲುತ್ತಿದ್ದಾರೆ. ಆದ್ದರಿಂದ ಆದಷ್ಟು ಶೀಘ್ರದಲ್ಲಿ ನಾನು ಅದನ್ನು ಮನೆಗೆ ಕೊಂಡು ಹೋಗಬೇಕು. ನೀನು ಸತ್ಯವ್ರತನೆಂದು ಖ್ಯಾತಿ ಹೊಂದಿರುವೆ, ನಿಜವನ್ನು ಹೇಳು ಎಂಬುದಾಗಿ ಕೇಳಿದನು. ಉಪತ್ಯನು ಈ ಮಾತುಗಳನ್ನು ಕೇಳಿ ಗೊಂದಲದಲ್ಲಿ ಬಿದ್ದನು. ನೋಡಿಲ್ಲವೆಂದರೆ ಸುಳ್ಳು ಹೇಳಿದಂತಾಗುವುದು. ವರಾಹವು ಹೋದ ಮಾರ್ಗವನ್ನು ತೋರಿಸಿದರೆ ಬೇಡನು ಬೆನ್ನಟ್ಟಿ ಅದನ್ನು ಕೊಂದು ಬಿಡುವನು ಮೊದಲಾಗಿ ಯೋಚಿಸಿ, ಕಿರಾತ, ನೋಡುವ ಕಣ್ಣುಗಳು ಮಾತನಾಡುವುದಿಲ್ಲ, ವಾಣಿಯು ಮಾತನಾಡುವುದು, ಆದರೆ ಅದಕ್ಕೆ ಏನೂ ಕಾಣುವುದಿಲ್ಲ. ನೀನು ನಿನ್ನ ಕಾರ್ಯಸಾಧನೆಯ ಹವ್ಯಾಸದಲ್ಲಿ ನನ್ನನ್ನು ಮೇಲಿಂದ ಮೇಲೆ ಕೇಳುತ್ತಿರುವೆಯಾ ಎಂದು ಕೇಳಿದನು.
ತರುವಾಯ ಬೇಡನು ಅಲ್ಲಿಂದ ಹೊರಟು ಹೋದನು. ವ್ಯಾಸನು ಕಥೆಯನ್ನು ಮುಂದುವರಿಸುತ್ತಾ ಜನಮೇಜಯನನ್ನು ಕುರಿತು, ಉಪಥ್ಯನ ಬಾಯಿಯಿಂದ ಹೊರಟ ಭಗವತಿ ಜಗದ್ದಾತ್ರಿಯ ಬೀಜಾಕ್ಷರವು ಅವನನ್ನು ಜ್ಞಾನಿಯನ್ನಾಗಿ ಮಾಡಿತು. ಪೂರ್ವಜನ್ಮದ ಸಂಸ್ಕಾರದಿಂದಲೂ ಭವಾನಿಯ ವಾಗ್ ಬೀಜಾಕ್ಷರ ಪ್ರಭಾವದಿಂದಲೂ ಅವನಲ್ಲಿ ಎಲ್ಲ ವಿದ್ಯೆಗಳು ಸ್ಫುರಿತವಾದವು. ತ್ರೇತಾಯುಗದಲ್ಲಿ ಕಿರಾತನು ವಾಲ್ಮೀಕಿಯಾದಂತೆ ಉಪಥ್ಯನು ಮಹಾಕವಿಯಾದನು, ವೇದ ವೇದಾಂಗ ಪಂಡಿತನಾದನು. ತರುವಾಯ ಅವನು ಮನೆಗೆ ಹೋಗಿ ತಂದೆಯಾದ ದೇವದತ್ತನಿಗೂ ತಾಯಿಯಾದ ರೋಹಿಣಿಗೂ ಪ್ರಣಾಮಗಳನ್ನು ಅರ್ಪಿಸಿ ಎಲ್ಲ ಘಟನೆಗಳನ್ನು ಅರುಹಿದನು. ಪ್ರಕಾಂಡ ಪಂಡಿತನಾದ ಮಗನನ್ನು ನೋಡಿ ಅವರು ಆನಂದ ಸಾಗರದಲ್ಲಿ ಮುಳುಗಿದರು. ಸತ್ಯಧರ್ಮ ಪಾಲನೆ ಮಾಡುತ್ತಾ ಉಪತ್ಯನು ಸತ್ಯವ್ರತನೆಂಬ ಹೆಸರಿನಿಂದ ಪ್ರಖ್ಯಾತನಾದನು ಎಂಬುದಾಗಿ ಕಥೆಯನ್ನು ಮುಗಿಸಿದನು. ಈ ಕಥೆಯನ್ನು ಕೇಳಿದ ಜನಮೇಜಯನಿಗೆ ಮಹಾ ಆಶ್ಚರ್ಯವಾಯಿತು. ಭಗವತಿ ಜಗದಂಬೆಯ ನಿರಂತರವಾದ ಉಪಾಸನೆ ಉಪಾಸನೆಯಿಂದ ಸುಖವು ದೊರೆಯುವುದೆಂದು ಅವನು ಭಾವಿಸಿದನು. ಆದಿಶಕ್ತಿಯ ಬೀಜಾಕ್ಷರದಲ್ಲಿರುವ ಮಹತಿಯನ್ನು ಅವನು ಮನೆಗಂಡನು. ಬಳಿಕ ವೇದವ್ಯಾಸನು ಜನಮೇಜಯನಿಗೆ ಸಾತ್ವಿಕ, ರಾಜಸ, ತಾಮಸ ಯಜ್ಞಗಳ ಬಗ್ಗೆ ವಿಶದವಾಗಿ ಉಪದೇಶಿಸಿದನು. ಭಗವತಿಯ ಅನುಷ್ಠಾನವನ್ನು ಸಾತ್ವಿಕ ವೃತ್ತಿಯಿಂದ ಜರುಗಿಸಿದರೆ ಉತ್ತಮ ಫಲವು ದೊರೆಯುವುದೆಂದು ಅವನು ತಿಳಿಸಿದನು. ತರುವಾಯ ಅವನು, ಜನಮೇಜಯ, ನಿನ್ನ ಪೂರ್ವಜರಾದ ಪಾಂಡವರು ರಾಜಸೂಯವನ್ನು ಮುಗಿಸಿದ ಕೂಡಲೇ ವನವಾಸಕ್ಕೆ ತೆರಳಬೇಕಾಯಿತು. ವಿಶ್ವರೂಪನನ್ನು ಆಚಾರ್ಯನನ್ನಾಗಿ ಮಾಡಿ ದೇವೇಂದ್ರನು ಯಜ್ಞಯಾಗಾದಿಗಳನ್ನು ಮಾಡುತ್ತಿದ್ದನು. ಆಗ ಅವನು ತನ್ನ ಪುರೋಹಿತನ ಶಿರಶ್ಛೇದ ಮಾಡುವ ಸನ್ನಿವೇಶವು ಒದಗಿತು. ಮುಂದೆ ವೃತ್ರಾಸುರನಿಂದ ಅವನು ಅನೇಕ ದುಃಖಗಳನ್ನು ಅನುಭವಿಸಿದನು. ಯಜ್ಞವು ಸಾತ್ವಿಕವಿರದಿದ್ದರೆ ಆಪತ್ತು ಒದಗುವುದು. ನಿನ್ನ ತಂದೆಯಾದ ಪರೀಕ್ಷಿತ ರಾಜನು ಮಣಿಮಂತ್ರಗಳ ಬೆನ್ನು ಹತ್ತದೆ ಸಾತ್ವಿಕವಾದ ಅಂಬಾಯಜ್ಞವನ್ನು ಜರುಗಿಸಬೇಕಿತ್ತು. ಒಂದು ವೇಳೆ ವಿಧಿ ಸಂಕಲ್ಪದಿಂದ ಸಾವು ಬಂದಿದ್ದರೂ ಅವನಿಗೆ ದೇವಿಯ ಅನುಗ್ರಹದಿಂದ ಮೋಕ್ಷ ಸಿದ್ಧಿಯಾಗುತ್ತಿತ್ತು. ಸುದರ್ಶನನೆಂಬ ರಾಜಕುಮಾರನು ಭಗವತಿ ಜಗದಂಬೆಯ ಉಪಾಸನೆಯಿಂದ ಅನೇಕ ವಿಪತ್ತುಗಳಿಂದ ಪಾರಾದನು. ಯಜ್ಞವು ಪರಮ ಸಾತ್ವಿಕ ಸ್ವರೂಪದ್ದಾಗಿರಬೇಕು, ಅದರಿಂದ ಭಗವತಿಯು ಪ್ರಸನ್ನಳಾಗುವಳು ಎಂಬುದಾಗಿ ಹೇಳಿ ದೇವಿಯ ಏಕಾಕ್ಷರ ಮಂತ್ರದ ಮಹಿಮೆಯನ್ನು ತಿಳಿಸಿದನು. ನಮಸ್ಕಾರ. ನಾಳೆ ಇನ್ನೊಂದು ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ.